ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಮಾವಿನಕಾಯಿ ಅಂದರೆ ತೋತಾಪ್ರಿ ಅಂತಾರೆ, ಈ ತೋತಾಪ್ರಿಯಲ್ಲಿ ಉಪ್ಪಿನಕಾಯಿ ಹಾಕೋಣ ಅಂದ್ಕೊಂಡಿನಿ. ನೋಡಿ, ಈ ಥರ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿ ಈ ಒಂದು ಸ್ವಲ್ಪ ಒಣ ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಒರೆಸ್ಕೊಂಡು ಸ್ವಲ್ಪ ಟೈಮ್ ಬಿಡಬೇಕು, ಆದಷ್ಟು ಒಣಗಬೇಕದು. ಸ್ವಲ್ಪ ಒಣಗಾದ್ಮೇಲೆ ನೋಡಿ, ಈಗ ಇಷ್ಟು ಒಣಗಿದೆ, ಒಂದು ಹನಿ ನೀರಿಲ್ಲ ಏನಿಲ್ಲ, ಒಣಗಿದೆ. ಇದನ್ನು ನಾನು ಒಂದು ಸಿಲ್ವರ್ ಪಾತ್ರೆ, ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ ನೀವು. ಅದಕ್ಕೆ 1 ಟೇಬಲ್ ಸ್ಪೂನು ಉಪ್ಪು ಹಾಕ್ಕೊಂಡು, ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಎಲ್ಲ ಹೀರ್ಕೋಬೇಕಲ್ಲ, ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಮುಚ್ಚಿ ಇಟ್ಬಿಡೋಣ. ಬೆಳಗ್ಗೆ ನಾನು ಈ ಉಪ್ಪು ನೀರಿಂದ ತೆಗೆಯೋದು ವೀಡಿಯೋ ಮಾಡಲಿಲ್ಲ, ತೆಗೆದ್ಬಿಟ್ಟು ಹಿಂಗೆ ಒಣಗಿಸಿ ಇದಕ್ಕೆ ಸ್ವಲ್ಪ ಸೋಂಪು, ಜೀರಿಗೆ, ಸಾಸಿವೆ, ಮೆಂತ್ಯಕಾಳು ಇದನ್ನು ಸಣ್ಣ ಫ್ಲೇವಲ್ಲಿ ಸ್ವಲ್ಪ ಬಿಸಿ ಬಿಸಿ ಅಂದರೆ ಒಂದು ಸ್ವಲ್ಪ ಚಟ್ಪಟ ಅನ್ನಬೇಕು, ಆ ಥರ ನಾವು ಹುರ್ಕೋಬೇಕು. ಇದರಿಂದನೇ ನಮಗೆ ಟೇಸ್ಟಿ ಸಿಗೋದು. ಇದರಿಂದನೇ ಒಂದು ಸ್ವಲ್ಪ ಚೆನ್ನಾಗಿ ನಮಗೆ ಮೆಂತ್ಯಕಾಳು, ಸಾಸಿವೆ, ಜೀರಿಗೆ ಇದೆಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ನೀವು ಮಾಡ್ಕೊಳ್ಳಿ. ಸ್ವಲ್ಪ ಬೆಚ್ಚಗಾಗಲಿ, ಸ್ವಲ್ಪ ರೆಡ್ ಕಲರ್ ಆಗಬೇಕು, ಆದಮೇಲೆ ಮಾಡಿದರೆ ರುಬ್ಕೊಂಬರ್ಬೇಕು ಇದನ್ನು. ಆಯಿತು ನೋಡಿ, ಇದನ್ನು ಒಂದು ಪ್ಲೇಟಿಗೆ ಹಾಕಿ ಸ್ವಲ್ಪ ಆರಿಸ್ಬೇಕು. ಯಾಕಂದರೆ ಹಸಿ ಈಗ ಬಿಸಿ ಮಾಡಿದ ತಕ್ಷಣವೇ ಹಂಗೆ ರುಬ್ಬಾರ್ದು, ಯಾಕಂದರೆ ನೀರಿನ ಅಂಶ ಇರುತ್ತೆ. ಈಗ ಒಣಗಿದೆ. ಇದನ್ನು ನಾನೀಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಆದಷ್ಟು ನುಣ್ಣಗೆ ಮಾಡ್ಕೊಳ್ಳಿ. ನೋಡಿ, ಮಿಕ್ಸಿ ಮಾಡ್ಕೊಂಬಂದೆ. ನನ್ನ ಹತ್ರ ಸಾಸಿವೆ ಎಣ್ಣೆ ಇತ್ತು, ಆ ಕಾರಣಕ್ಕೆ ನಾನು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕಿದ್ದೀನಿ. ನಾನು ಬೆಳ್ಳುಳ್ಳಿ ಒಂದು ಅರ್ಧ, ಒಂದೆಷ್ಟೋ ಒಂದು 100 ಗ್ರಾಮಷ್ಟು ಬೆಳ್ಳುಳ್ಳಿ ಜಜ್ಜಿ ಸುಲಿದು ಇಟ್ಟಿದ್ದೆ, ಅದನ್ನು ಅದರೊಳಗೆ ಆಯಿಲೊಳಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಮಡಕೆ ಅಂದರೆ ಮಡಕೆ ಇದ್ದರೆ ಮಡಕೆಲಿ ಹಾಕ್ಕೊಳ್ಳಿ, ಜಾರಿದ್ದರೆ ಜಾರು. ಈ ಮಡಕೆನ ತೊಳೆದು ಇಟ್ಕೊಂಡಿದ್ದೆ, ಅದರಲ್ಲಿ ನಾನು ಹಾಕಬೇಕು ಅಂದ್ಕೊಂಡೇನಿ. ಅದಕ್ಕೆ ಆ ಪೌಡ್ರು, ಚಿಲ್ಲಿ, ಅವೆಲ್ಲ, ಉಪ್ಪಿನಕಾಯಿ, ಸ್ವಲ್ಪ ಅರಶಿನ ಪುಡಿ, ಮತ್ತು ಇದು ಹುರ್ದಿದ್ವಲ್ಲ ಸ್ವಲ್ಪ ಜಜ್ಜಿ ಬೆಳ್ಳುಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಹಿಂಗು ಹಾಕಿದ್ದೆ ನಾನು. ಹಿಂಗೆ ತಿನ್ನೋರಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಹಿಂಗೆ ಹಾಕಿದ್ರೂ ಟೇಸ್ಟಿ. ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ನಾನು ಒಂದು ಸ್ವಲ್ಪ ಆಯಿಲ್ ಹಾಕ್ತೀನಿ. ಆಯಿಲು ಜಾಸ್ತಿ ಬಳಸಲ್ಲ ನಾನು. ನಮ್ಮ ಪಾಪುಗೆ ಕೆಮ್ಮೈತೆ ಮತ್ತು ನಮಗೂ ಗಂಟ್ಲ ಕಡಿತೈತೆ, ಉಪ್ಪಿನಕಾಯಿ ಜಾಸ್ತಿ ತಿನ್ನಲ್ಲ ನಾವು, ಆದರೂ ಸೀಸನಲ್ಲ ಅಂತ ಅದು ಆಯಿಲ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಈ ಮಿಶ್ರಣಕ್ಕೆ ಮಿಕ್ಸ್ ಮಾಡಬೇಕು. ಮಾಡಿ ಇದನ್ನು ಫುಲ್ ಟೈಟಂಗೆ ಒಂದು ಕಾಟನ್ ಬಟ್ಟೆ ನಾನು ಕರ್ಚಿಪ್ ತೊಗೊಂಡಿದ್ದೀನಿ, ಅದರಲ್ಲಿ ಕಟ್ಟಬೇಕು. ಕಟ್ಟಿ ಫುಲ್ ಮುಚ್ಚಿ ಇಡಬೇಕು. ಮುಚ್ಚಿಟ್ಟು ಬೆಳಗ್ಗೆ ಅಂದರೆ ಮಾರನೇ ದಿನ ಬೆಳಗ್ಗೆ ತೆಗೆದ್ರೆ ಅದೊಂದು ಸ್ವಲ್ಪ ಎಲ್ಲ ಫುಲ್ಲು ಇದಾಗಿರುತ್ತೆ, ಉಪ್ಪಿಗೆ ಖಾರ ಎಲ್ಲ ಅಂಟ್ಕೊಂಡಿರುತ್ತೆ. ನೋಡಿ, ಆಯಿಲು ಎಲ್ಲ ಎಷ್ಟು ಚೆನ್ನಾಗಿ ತಳಗಡೆ ನಿಂತ್ಕೊಂಡಿದೆ. ಮತ್ತು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಇದಕ್ಕೆ ಜಾಸ್ತಿ ಆಯಿಲ್ ಇರಲ್ಲ, ವಯಸ್ಸಾದವರು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. Thank you. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.